ಆಮೇಲೆ
ಹಾಂ, ನಾನು ಯಾಕೆ ಹೋಗ್ಬಿಟ್ರು ಯಾಕೆ ವೀರಪ್ಪನಿಗೆ ಏನೇನೋ ಮಾಡ್ಕೊಟ್ಬಿಟ್ಟವ್ ನೀವು. ವೀರಪ್ಪನಿಗೆ ಹೆಂಗೆ ಮಾಡಿಕೊಟ್ಟೆ, ಎತ್ತು ಮಾಡಿಕೊಟ್ಟೆ ಸ್ವಾಮಿ. ಅವ್ರು ತೀರ್ಕೊಂಡ್ರಾಗ ಎಲ್ಲ ಅವನಿಗೆ ಕೂತವನು ವೀರಪ್ಪ ಅಂತ ಹೋಗ್ಬಿಟ್ರೆ ಟಕ್ಕನೆ ಒಂದು ವಾರ ಅದ್ರೊಳಗೆ ಅವನ ಕಾಲಿ.
ಇವತ್ತು ಯಾವ ಊರಲ್ಲಿ ಇದ್ದೀನಿಯಪ್ಪ ಅಂತ ಅಂದರೆ ಕುಂಬುಡಕಿ ಅನ್ನೋ ಒಂದು ಗ್ರಾಮ. ಇದು ಬಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಹತ್ರ ಇರುವಂಥ ಊರು. ಇಲ್ಲಿ ಯಾವುದೇ ಕಾರಣಕ್ಕೂ ನೆಟ್ವರ್ಕ್ ಸಿಗುವುದಿಲ್ಲ. ನೆಟ್ವರ್ಕ್ ಹುಡಿಕೊಂಡು ನಾವು ಆ ತಳದಿಂದ ಈ ಬುಡದವರೆಗೂ ಬಂದಿದ್ದೀವಿ, ಅಲ್ಲ ಆ ಬುಡದಿಂದ ಈ ತಳವರೆಗೂ ಬಂದಿದ್ದೀವಿ. ಇಲ್ಲಿ ನಿಮ್ಗೊಬ್ರನ್ನ ತೋರಿಸ್ತೀನಿ. ಇವ್ರು ಯಾರು ಗೊತ್ತಾ?
ಅಣ್ಣ ಕೇಳಿಸ್ತಾ ಇದೆಯಾ?
ನೀವು ಯಾರು?
ಹಾಂ, ಕೇಳಿಸ್ತಾ ಇದೆ ಇವಾಗ.
ವೀರಪ್ಪನಿದಾರಲ್ಲ, ಹೌದು, ಚಡ್ಡಿ ದೋಸ್ತಿವ್ರು, ಕುಚಿಕು.
ಅಣ್ಣ, ಅದು
ಅದು
ವೀರಪ್ಪನ್ ಇಲ್ಲಿಗೆ ಬರ್ತಿದ್ರಾ?
ರೇಂಜರು ಜೀಪ್ ತೊಗೊಂಡು ನೆಟ್ವರ್ಕ್ ಇಲ್ದಿರೋ ಜಾಗಕ್ಕೆ ಹೋಗೋರೆ.
ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನ ಇದೆ.
ಎಲ್ಲ ಒಂದು ಸಾರಿ ಎರಡು ಸಾರಿ ಬಂದಿದ್ರು ಅಷ್ಟೇ.
ನಿನ್ನೆ ಮೀಟ್ ಮಾಡಬೇಕಿತ್ತು, ನಿನ್ನೆ ಮೀಟ್ ಆಗಿಲ್ಲ.
ಏ
ಒಂದು ಸಾರಿ ಎರಡು ಸಾರಿ ಬಂದು ಎರಡು ಸಾರಿ ಬಂದಿದ್ರು ಅಷ್ಟೇ.
ಸೊ ಇವತ್ತು
ಎರಡು ಸಾರಿ ಬಂದಿದ್ರಾ?
ಎರಡು ಸಾರಿ ಎರಡು ಸಾರಿ
ಮಾತಾಡ್ಸಿದ್ರು ನಿಮ್ಮನ್ನ ಚೆನ್ನಾಗಿ?
ಬೆಳಗ್ಗೆ ಏನಾದ್ರು ಫೋನ್ ಮಾಡಿದ್ರೆ ಫೋನ್ ಮಾಡಿದ್ರೆ ಫೋನ್ ಹೋಗ್ತಾ ಇಲ್ವಂತೆ.
ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗವ್ರು ಇಲ್ಲಿ.
ಡೈರೆಕ್ಟ್
ಹೌದಾ? ಏನೋ ನಿಮ್ಗೆ ಕಾಣಿಕೆ ಕೊಟ್ಟಿದ್ರು ಅಂತ ಹೇಳಿದ್ರಿ.
ಇಪ್ಪತ್ತು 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 ಸಾವಿರ ರೂಪಾಯಿ
ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟೋದ್ರ ಬಂದು?
ಅವರು ನೆಟ್ವರ್ಕ್ ಇಲ್ದಿರೋ ಜಾಗಕ್ಕೆ ಹೋಗೋರಂತೆ. ಸೊ ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಅಂತ
ಕೊಟ್ಟು ಹೋಗ್ಬಿಟ್ಟು ಆಮೇಲೆ
ಹಾ,
ಕೇಳಿದ್ರು ಬಸವಣ್ಣ.
ಸಾಹೇಬ್ರಿಗೆ ಗೊತ್ತಾಗ್ಬಿಡ್ತು, ಪೊಲೀ ಪೊಲೀಸ್ ಸಾಹೇಬ್ರಿಗೆ.
ಓ ಪೊಲೀಸವ್ರಿಗೆ. ಆಮೇಲೆ
ಹಾಂ, ನಾನು ಯಾಕೆ ಹೋಗ್ಬಿಟ್ರು ಯಾಕೆ ಹೋಗ್ಬಿಟ್ಟು ಬಂತು I B office I B office.
ಆಯ್ತು, ಏನ್ ನೋಡಿ ಅಷ್ಟೇ, ಇನ್ನೇನಿಲ್ಲ. permission ಆಗೋವರೆಗೂ ಹಂಗೆ ಇರಬೇಕು.
ನಿಮ್ಮನ್ನ ಎಳ್ಕೊಂಟೋದ್ರ ಪೊಲೀಸ್ ಸ್ಟೇಷನ್ಗೆ?
ಹಾಂ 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 ಇದು ಆಫೀಸ್ಗೆ ಹೋಗ್ಬಿಟ್ಟು
ಹಾ,
ಬೆಟ್ಟಕ್ಕ ಅಥವಾ ಕೊಳ್ಳೇಗಾಲಕ್ಕೋ ಹೋಗಿ ನಾನು ಪರ್ಮಿಷನ್
ಇವನಿಗೆ ಸರಿಯಾದ ಚಿಕಿತ್ಸೆ ಮಾಡ್ಬೇಕಣಯ್ಯ,
ಹ್ಞೂ.
ನೋಡ್ಕೊಂಬತ್ತೀನಿ.
ವೀರಪ್ಪನಿಗೆ ಏನೇನೋ ಮಾಡ್ಕೊಟ್ಬಿಟ್ಟವ್ ನೀವು.
ನೋಡೋಣ,
ಓ,
ಹಾಂ, ಶುರು ಮಾಡಿದ್ರು.
ಒಂಚೂರು ಒಂದು ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಿ, ಇಲ್ಲಾಂದರೆ ಪ್ಯಾಕಪ್ ಮಾಡ್ತಾನೆ
ನೀವು ಅವನಿಗೆ ಸಪೋರ್ಟ್ ಮಾಡಿದ್ರಿ ಅಂತ.
ಆಮೇಲೆ ಶಂಕರ ಬಿದ್ರಿ ಇದ್ರು,
ಇವತ್ತು ಅಂತ ಅಂದ್ಬಿಟ್ಟು ಹೇಳ್ತಾ
ಹಾಂ
ಅವ್ರ ತ ಕರ್ಕೊಂಡ್ಬಿಟ್ರು.
ಇದ್ದಂತೆ ಬಸವಣ್ಣನ ಹತ್ರ.
ಹಾಂ
ನೋಡ್ಬೇಕು ಹಂಗಾದ್ರೆ.
ಇದು ಚಾಮುಂಡಿ ಫೋಟೋ ಆಯಿತು, ಚಾಮುಂಡಿ ಫೋಟೋ.
ಹಾಂ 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 ಹಾಂ
ಓಕೆ.
ಚಾಮುಂಡಿ ಫೋಟೋದಲ್ಲಿ ಹೂ ಬಂದ್ಬಿಡ್ತು, ಹೂವು
ಹಾಂ ಹ್ಞೂ
ಎಡ ಬಂತು.
ಹ್ಞೂ
ಎಡ ಬಂದು ರಾತ್ರಿ ನಾನು ಇನ್ಕ್ವೈರಿ ಮಾಡುವಾಗ ಬಲ ಕೊಟ್ಬಿಡ್ತು.
ಹಾಂ ಓ
ಹಾಂ, ಶಿಫ್ಟ್ ಚಾನಲ್
ನನ್ನ ಕೇಳಿದ್ರು, ಏನು ಮಾಡಿದ್ರಿ, ಏನು ಸಮಾಚಾರ, ವೀರಪ್ಪನಿಗೆ ಹೆಂಗೆ ಮಾಡಿಕೊಟ್ಟೆ, ಎತ್ತು ಮಾಡಿಕೊಟ್ಟೆ ಸ್ವಾಮಿ, ಏನು ಮಾಡೋಕ್ಕಾಗೋದು, ನಾವು ಬರೀ ಕೈನೂರು ಒಂದೊಂದು ಇಲ್ಲ.
ಹ್ಞೂ ಹ್ಞೂ
ಅವ್ರ ತಾವು ನಡೀತೀವಿ,
ಸಿಕ್ತು ನಂದು.
ಹ್ಞೂ ಹ್ಞೂ ಹೇಳಿ ಹೇಳಿ.
ಅವರು ನೋಡಿ ಇಡೀ ಇಡೀ ಇದು ಮಾಡ್ತಾವ್ರೆ, ಕುದುರೆ ಅದ ಅವ್ರ ತಾವ ರೈಫಲ್ಲಿ ಟಕ್ ಅನ್ಸಬಿಡ್ತಾರೆ ತೀರ ಐತಿ.
ಹ್ಞೂ ಹ್ಞೂ ಓ, ಕುದುರೆ ಇತ್ತು ಅವಾಗ. ಇದು ಬಂದೂಕು.
ನಾವೇನು ಮಾಡೋಕ್ಕಾಗೋದಿಲ್ಲ ಮಾಡಿಕೊಟ್ಟು ವಾಸ್ತಾ ಸ್ವಾಮಿ.
ಬಂದೂಕು.
ಆ ದುಡ್ಡು ಇಸ್ಕೊಬಿಟ್ಟಿದ್ರ ಪೊಲೀಸರು ನಿಮ್ಮ ಹತ್ರ?
ಇಲ್ಲ, ನಾನು ನಮ್ಮ ಇದ್ದೇ ಮಾಡ್ಬಿಟ್ಟು
ಇಲ್ಲಿ ನಿಮ್ಮ ಕಳ್ಳ ಬುದ್ಧಿವಂತರು ನೀವು.
ಇದ್ದೇ ಮಾಡ್ಬಿಟ್ಟು ನಾಲ್ಕು ಚಾಮುಂಡಿ ಫೋಟು ಹೂವು ಕೊಟ್ಮೇಲೆ ನಮಗೆ ಅವರು ದುಡ್ಡು ಕೊಟ್ಟರು, ಅವರು ದುಡ್ಡು ಕೊಟ್ಟು ನಮ್ಮ ಆಮೇಲೆ ಕಳಿಸ್ಬಿಟ್ರು, ಸನ್ಮಾನ ಕಳಿಸ್ಬಿಟ್ರು.
ಆಮೇಲೆ ವೀರಪ್ಪನ್ ಬರಲಿಲ್ಲ. ಹಾ, ಅವರೇ ಕೊಟ್ರಾ ಪೊಲೀಸರುವೆ? ನೋಡಿ ನಿಮಗೆ. ಹಾಂ,
ಆಮೇಲೆ ನಾ ಏನು ಮಾಡಲಿಲ್ಲ.
ಸನ್ಮಾನ ಎಲ್ಲ.
ನಮ್ಮ ಡಿಮಾಂಡ್ ರೂಮ್ಗೆ ಹಾಕಿ ಶುರು ಮಾಡಿದರು, ಡಿಮಾಂಡ್ ಡಿಮಾಂಡ್ ರೂಮ್ಗೆ.
ಆ ಸೂಪರ್ ಅಲ್ವಾ? ಹಾಂ ಹಾಂ
ಹಾಂ, ರಿಮೈಂಡ್ ರೂಮು.
ಹಾಂ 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 ಆಮೇಲೆ ಮೈಸೂರಿಗೆ ಹಾಕು ಶುರು ಮಾಡಿದರು.
ಹ್ಞೂ.
ಭಾರಿ ಇದೆ. ನಮ್ಮ ತಂದೆಯವರು ಇದ್ರಾಗ, ಅವ್ರು ತೀರ್ಕೊಂಡ್ರಾಗ ನಮಗೆ ಈಗ ಆವಾಗ ನಮಗೆ ಇಪ್ಪತ್ತು ಇಪ್ಪತ್ತೈದು ಇತ್ತು ಸರ್.
ನಿಮ್ಗೆ ಎಷ್ಟು ವರ್ಷ ಅವಾಗ? ಅವಾಗ ಅವಾಗ
ಇವಾಗ ಅರುವತ್ತು ನಡೆದಿದೆ ನೋಡಿ.
ಬಿಸಿ ರಕ್ತ.
ಹಾ, ಈ ವೀರಪ್ಪನಿಗೆ ಎಷ್ಟಿತ್ತು ಅವಾಗ?
ಹಾಂ, ಈಗ ಅರುವತ್ತಾಯ್ತದೆ. ಈಗ ಅವನಿಗೆ ಎಷ್ಟು ಇದೆ ಗೊತ್ತಿಲ್ಲ ಅವರು. ನಮ್ಮ ನಮ್ಮ ಲೆಕ್ಕದಲ್ಲಿ ಅವ್ರದ್ದು ಒಂದು ಲೆಕ್ಕದಲ್ಲಿ ಎಪ್ಪತ್ತು ಎಂಬತ್ತು ಎಪ್ಪತ್ತು ಇರ್ಬೇಕು ಅದನ್ನ.
ನಿಮ್ ತರನೇ ಹುಡುಗ ಇದ್ನಾ? ಹಾ ಹಾ, ಅವಾಗ ಅವನ್ಗೆ.
ಆವ ಆವಾಗ ವಯಸ್ಸು ಅವ್ರವೇ ಅವರು ಅವ್ರಿಗೂ ವಯಸ್ಸೇ ಅವ್ರಿಗೂ ವಯಸ್ಸಿಗೆ.
ಅವರು ನಿಮ್ ತರನೇ ವಯಸ್ಸುಗ್ರು.
ಅವ್ರಿಗೂ ಒಂದ್ ನಲ್ವತ್ತು ವರ್ಷ ಇರ್ಬೇಕಲ್ವಾ?
ಹಾಂ, ನಲ್ವತ್ತು ವರ್ಷ ಇರ್ಬೇಕಾದ್ರೆ. ಅದು ಏನು ಅಂತ ಹೇಳಿದ್ರೆ ಅವನದು ಒಂದು ಲೆಕ್ಕ ಪಾಯಿಂಟು.
ಹ್ಮ್
ಇಲ್ಲಿ ಈ ಕಾಲೇಲಿ ಬರ್ಬೇಕಾದ್ರೆ ಈ ಈ ಫಾರೆಸ್ಟ್ನವರು ಪೊಲೀಸ್ನವ್ರು ಕಂಡ್ರೆ ತಾಗ ನಡ್ದ ಅವನಿಗೆ.
ಹ್ಮ್
ಇನ್ನು ಬಾಕಿ ಜನ ಎಲ್ಲ ಕಂಡ್ರೆ ಏನೂ ಇಲ್ಲ, ಅವ್ರಿಗೆಲ್ಲ ಸಂತೋಷವಾಗಿತ್ತು.
ಇಷ್ಟ. ಹ್ಮ್
ಅವ್ರಿಗೆ ಯಾಕಂದರೆ ಡು ಗುಂಟಾಕ್ಬಿಡ್ತಾರೆ ಅಂತ ಅವ್ರಿಗೊಂದು ಭಯ ಅಷ್ಟೇ ಅವ್ರಿಗೆ.
<laughs> ಹ್ಮ್
ಆಮೇಲೆ ಅವ್ರದ್ದು ಇನ್ನೊಂದು ಲೆಕ್ಕ ಏನು ಅಂತ ಹೇಳಿದ್ರೆ, ಏನಾರು ಸಿಗ್ನಲ್ ಕೊಟ್ಬಿಟ್ರೆ ಇಂಥ ಜಾಗದಲ್ಲಿ ಅವನಿಗೆ ಕೂತವನು ವೀರಪ್ಪ ಅಂತ ಹೇಳ್ಬಿಟ್ರೆ ಅವ್ರಿಗೆ ಕೊಂಡು ಮಾಡ್ಕೊಂಡು ಟಕ್ಕನೆ ಟಕ್ಕನೆ ಒಂದು ವಾರ ಅದ್ರೊಳಗೆ ಅವನ ಖಾಲಿ.
ಹಾ ಹಾ ಹಾ
ಈ ರೀತಿ ಮಾಡ್ತಿದ್ದು.
ಓ,
ಏನೋ ಸಿಗ್ನಲ್ ಸಿಕ್ಬಿಟ್ರೆ ಸಾಕು.
ನಿಮ್ಗೆ ವೀರಪ್ಪನ ಊರವರೆಲ್ಲ ಇದ್ರಲ್ವಾ?
ಎಲ್ಲಿ
ಈ ಊರಲ್ಲಿ ಎಷ್ಟು ಮನೆ ಇದ್ದು ಅವಾಗ?
ಆವಾಗ ಇಷ್ಟೇ ತ ಮನೆ ಇತ್ತು.
ಇಷ್ಟೇ.
ಇಷ್ಟೇ ರಾತ್ರಿ ಹೊತ್ನಾಗ ಬಂದಿದ್ದವರು ವೀರಪ್ಪ.
ಹೆದ್ರಿಕೆ ಆಗ್ತಿತ್ತ ವೀರಪ್ಪನ್ ಬಂದ್ರೆ? ರಾತ್ರಿ ಬಂದಿದ್ರಾ?
ಈರತ್ತು ಇಷ್ಟೊತ್ನಾಗ ಬಂದಿಲ್ಲ, ಹಗಲೊತ್ನಾಗಿಲ್ಲ. ರಾತ್ರಿ ಹನ್ನೆರಡು ಗಂಟೆ ಟೈಮು, ಹನ್ನೆರಡು ಗಂಟೆ ಟೈಮಲ್ಲಿ ನಾವು ನಮಗೆ ಇಲ್ಲಿ ದೇವಸ್ಥಾನದವು.
ಹಾ ಹ್ಮ್ ಹಂಗೆ.
ಅದೇ ದೇವಸ್ಥಾನ ಆಗಿದ್ದಾಗ ಅಲ್ಲ, ಇದರ ಚಿಕ್ಕ ದೇವಸ್ಥಾನ ಆಗಿತ್ತು, ಚಿಕ್ಕ ದೇವಸ್ಥಾನ ಆಗಿದ್ದಾಗ.
ಹಾ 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 ಅವಾಗ ಬಂದು ನಿಮ್ಮ ಹತ್ರ ಪೂಜೆ ಮಾಡಿಸಿ.
ಹಾಂ, ಆಗೆಲ್ಲ ದೇವಸ್ಥಾನ ಆಗಿಲ್ಲ. ವೀರಪ್ಪನ ದುಡ್ಡು ಸೇರೋದಿಲ್ಲಿ ಇಪ್ಪತ್ತು ಸಾವಿರ ಸೇರಿಬಿಟ್ಟು ಇಲ್ಲಿ.
ಓ ನೋಡಿ, ದೇವಸ್ಥಾನಕ್ಕೆ ವೀರಪ್ಪನವರು ಈ ದೇವಸ್ಥಾನ ಕಟ್ಟಡಕ್ಕೆ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಹಂಗಾರೆ ನಿಮ್ಗೆ ವೀರಪ್ಪನು ಫ್ರೆಂಡು.
ಬೇಡ ಬೇಡ,
ಈಗ ವಿಡಿಯೋನ ನಾನು ಪೊಲೀಸರು ಕೊಡ್ತೀನಿ, ಏನ್ ಮಾಡ್ತಾರೆ?
ಸರಿ ಕೊಡಿ ಕೊಡಿ, ನಾವೇನು ಮಾಡೋಕ್ಕಾಯ್ತದೆ, ನಾವೇನು ಆದ ಆದ ಕತೆ ಆಗೈತೆ, ತೀರೈತೆ ಅದು.
ಏನ್ ಮಾಡಕ್ಕಾಯ್ತು?
ಈಗ
ವೀರಪ್ಪನೇ ಇಲ್ಲ, ಅವ್ರೇನ್ ಮಾಡ್ಕೋತಾರೆ ಅಂತೀರಾ ಅಷ್ಟೇ.
ಏನು ಮಾಡೋಕ್ಕಾಗೋದಿಲ್ಲ ಇನ್ನು. ಹಾಂ, ಇನ್ನು ಅವರೆಲ್ಲ ಮಣ್ಣಾಗೋಯ್ತು ನಮ್ಮದೇ, ನಾವೇನು ಮಾಡೋಕ್ಕಾಯ್ತು, ನಾವು ಏನು
ಹಾ,
ಏನು ಮಾಡಕ್ಕಾಗೋದಿಲ್ಲ.
ಮಾಡೋದು. ಹಾಂ, ಆದ ಕತೆ ಹಾಂ,
ನಿಮ್ಮ ಹೆಸರು?
ನಿಮ್ಮ
ಆದ ಕತೆ ಅದು
ನಿಮ್ಮ ಹೆಸರು?
ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಹುಚ್ಚಪ್ಪ ಅದು.
ಹುಚ್ಚಪ್ಪ ಅವ್ರಿಗೆ ಜೈ ಜೈ.
ಹಾಂ,
ನೀವು ಈಗ ಒಂದು ಹೇಳ್ಬೇಕು, ಗುಟ್ಟುಗೋ ಯೂಟ್ಯೂಬ್ ಚಾನೆಲ್ನ ಹೇಳಿ.
ಹೇಗೆ
ಗುಟ್ಟುಗೋ ಗುಟ್ಟುಗೋ
ಗುಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಯೂಟ್ಯೂಬ್ ಚಾನಲ್ಲ ಮೇಲೆ
ಹಾ,
ಇನ್ ಇನ್ನೊಂದ್ಸರಿ ಹೇಳ್ಬೇಕೀಗ.
ಹಾಂ ಹಾಂ ಹಾಂ, ಗುಡ್ ಗೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇನ್ನೊಂದ್ಸತಿ ಹೇಳಿ, ಅಲ್ಲಿ ನೋಡ್ಕೊಂಡು ಹೇಳಿ. Good to Go ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯೇ.
ಹಾಂ.
ಜೈ ಹುಚ್ಚಪ್ಪ.